ANMR ನ್ಯೂಸ್ಗೆ ಸ್ವಾಗತ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ 2024ರ MLC ಚುನಾವಣೆ ಚಿಂತಾಮಣಿಯಲ್ಲಿ ಶೇ 98ರಷ್ಟು ಮತದಾನ. ರಾಜ್ಯ ವಿಧಾನ ಪರಿಷತ್ನ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಮತದಾನ ನಗರದ ಮತದಾನ ಕೇಂದ್ರದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದೆ ಶಾಂತಿಯುತವಾಗಿ ಮತದಾನ ನಡೆದಿದ್ದು, ಶೇ 98ರಷ್ಟು ಮತದಾನ ನಡೆದಿದೆ. ಚಿಂತಾಮಣಿ ನಗರ ಮತ್ತು ತಾಲೂಕಿಗೆ ಸೇರಿ ನಗರದ ತಹಶೀಲ್ದಾರ್ ಕಚೇರಿಯಲ್ಲಿ ಎರಡು ಮತದಾನ ಕೇಂದ್ರಗಳನ್ನು ತೆರೆದಿದ್ದು, ಎರಡು ಮತದಾನ ಕೇಂದ್ರದಲ್ಲಿ ಬೆಳಗ್ಗೆ ಮತದಾನ ಮಂದಗತಿಯಲ್ಲಿ ಸಾಗಿದ್ದು, ನಂತರ ಮತದಾನ ಬಿರುಸುಗೊಂಡಿತು. ನಗರದ ಮತದಾನ ಕೇಂದ್ರದ ಬಳಿ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಗಳ ಪರ ಮತಯಾಚನೆಗೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿದ್ದರು. ನೀತಿ ಸಂಹಿತೆ ಉಲ್ಲಂಘನೆಯಾಗದಂತೆ ನಿಗಾವಹಿಸಲು ಅಧಿಕಾರಿಗಳ ತಂಡ ನಗರದ ಮತದಾನ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ನಗರ ಮತ್ತು ತಾಲೂಕಿನಲ್ಲಿ ಒಟ್ಟು 1054 ಮತದಾರರಿದ್ದು, ಅದರಲ್ಲಿ ನಗರದಲ್ಲಿ 564 ಮಂದಿ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ 490 ಮಂದಿ ಮತದಾರರಿದ್ದು, ಎರಡು ಮತದಾನ ಕೇಂದ್ರಗಳನ್ನು ತೆರೆಯಲಾಗಿತ್ತು. ಒಟ್ಟು ಮತದಾರರಲ್ಲಿ ಶೋಭಾ ಮತ್ತು ಶ್ರೀನಿವಾಸ್ ಎಂಬುವರು ಮೃತಪಟ್ಟಿದ್ದು, ಒಟ್ಟು ಚಲಾವಣೆಯಾದ ಮತಗಳು 1028 ಮತಗಳಾಗಿದ್ದರೆ, ಒಟ್ಟಾರೆ ಶೇ 98ರಷ್ಟು ಮತದಾನವಾಗಿದೆ. ಮತದಾರರಿಗೆ ಅಂಶ. ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳು ಸೇರಿದಂತೆ ಪಕ್ಷೇತರ ಅಭ್ಯರ್ಥಿಗಳು ನಗದು ಹಣ ಸೇರಿದಂತೆ ಬೆಲೆ ಬಾಳುವ ವಸ್ತುಗಳನ್ನು ಮತದಾರರಿಗೆ ಅಭ್ಯರ್ಥಿಗಳು ಸೇರಿದಂತೆ ಅವರ ಬೆಂಬಲಿಗರು ಹಂಚಿದ್ದು, ಶಿಕ್ಷಕರು ತಮ್ಮ ಮತವನ್ನು ಹಣ ಮತ್ತು ವಸ್ತುಗಳಿಗೆ ಮಾರಾಟ ಮಾಡಿಕೊಂಡಿರುವ ಬಗ್ಗೆ ನಗರದಾದ್ಯಂತ ಬಿಸಿ ಬಿಸಿ ಚರ್ಚೆಗಳು ಸಹ ಜೋರಾಗಿ ಇಂದು ನಡೆಯುತ್ತಿತ್ತು.